ರಾಕೇಶ್ ಕುಮಾರ್ ಕೇಳಿ.
ಜಿಂದಾಬಾದ್ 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 ಜಿಂದಾಬಾದ್. ತನ್ನ ಬೂಟನ್ನ ಕಳಿಸಿಕೊಂಡು ನ್ಯಾಯಮೂರ್ತಿಗಳಾದಂಥ ಬಿ.ಆರ್. ಗವಾಯಿಗಳ ಮೇಲೆ ಚಪ್ಪಲಿಯನ್ನ ತೂರೋದಕ್ಕೆ ಹಿಂಗೆ ಎಸಿತಾನೆ, ಅದು ಎಲ್ಲ ಬಿದೋಗುತ್ತೆ ಒಂದ್ ಕಡೆ ಅದು. ಆ ಸಂದರ್ಭಕ್ಕೆ ಕೂಡಲೇ ಅಲ್ಲೇ ಇದ್ದಂಥ ಪೊಲೀಸರು ಅವನ್ನ ತಗೊಂಡೋಗಿ ಅವನ್ನ ಕರ್ಕೊಂಡೋಗಿ ಅರೆಸ್ಟ್ ಮಾಡಿಲ್ಲ. ಕೇಸ್ ಯಾವುದೋ ಒಂದು ಸುಮೋಟೋ ಕೇಸ್ ಹಾಕಿ ಎಲ್ಲ ಒಂದ್ ಕಡೆ ಏನು ಬಿಟ್ಟು ಕಳಿಸಿದ್ದಾರೆ, ಅವನು ಅರೆಸ್ಟ್ ಅಂತೂ ಮಾಡಿಲ್ಲ. ಇದು ಅರ್ಥ ಮಾಡ್ಕೋಬೇಕು ನಾವೆಲ್ಲ. ಈಗಲೂ ಆತನ ವಿಡಿಯೋನ ಬಿಡುಗಡೆ ಮಾಡಿದ್ದಾನೆ ಆತ. ಏನಂತ ಹೇಳಿದ್ರೆ, ನಾನು ಯಾವುದೇ ಕಾರಣಕ್ಕೆ ಪಶ್ಚಾತ್ತಾಪ ಪಡಲ್ಲ, ತೂರಿರೋದಕ್ಕೆ ನಾನು ಯಾವುದೇ ರೀತಿಯಾದಂಥ ಪಶ್ಚಾತ್ತಾಪ ಪಡಲ್ಲ, ನಾನು ಮಾಡಿರೋದು ಸರಿ ಇದೆ. ಇಲ್ಲಿ ದೇಶದಲ್ಲಿ ದಲಿತ, ಅವನು ಬ್ರಾಹ್ಮಣ, ಅದು ಇದು ಅನ್ನೋದಕ್ಕಿಂತ ಮುಖ್ಯವಾಗಿ ಈ ದೇಶಕ್ಕೆ ಮೊಟ್ಟ ಮೊದಲಿಗೆ ಬೇಕಾಗಿರೋದು ಸನಾತನ ಧರ್ಮ, ಹಿಂದೂ ಧರ್ಮ ಅಂತ ಹೇಳಿ ಪ್ರತಿಪಾದನೆ ಮಾಡಿ ತಾನು ಮಾಡಿದಂಥ ಘಟನೆಯನ್ನ ಸಮರ್ಥನೆ ಮಾಡ್ಕೊಂಡಿದ್ದಾನೆ. ಅಸಹ್ಯ, ಕ್ಷಮೆ ಕೇಳಲ್ಲ ಅಂತಲೂ ಕೂಡ ಹೇಳಿದ್ದಾನೆ. ಎಷ್ಟು ಅಸಹ್ಯವಾಗಿದೆ ಅಂತ ಅಂದ್ರೆ, RSS ಅಂತಕ್ಕಂಥ ಒಂದು ಸಂಸ್ಥೆ ಏನು, ನಾನು ಹಿಂದೂಗಳ ವಾರಸುದಾರರು.